ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಲ್ಲ? ಅಷ್ಟ ಸೂಪರ್ ಆಗಿರಿ. ಪೌಡರ್ ಹಚ್ಕೊಂಡ್ಬಿಟ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತೀರಾ. ಇಪ್ಪತ್ಮೂರಕ್ಕೆ ಎಲ್ಲರೂ ಪೌಡರ್ ಹಚ್ಕೊಂಡ್ಬಿಡ್ರಿ, ಎಲ್ಲಿ ಬೇಕಾದ್ರೆ ಹಚ್ಕೊಳ್ಳಿ, ಅದು ಕೇಳಲ್ಲ. ಓಕೆ, ನೀವೆಲ್ಲರೂ ಬಂದು ದಯವಿಟ್ಟು ನಮ್ಮ ಸಿನಿಮಾವನ್ನ ನೋಡಿ ಎಂಜಾಯ್ ಮಾಡ್ತೀರಾ ಡೆಫಿನೆಟ್ ಆಗಿ, ಸ್ಟಾರ್ಟ್ ಟು ಎಂಡಿಂಗ್ವರೆಗೂ, ಶುಭಂವರೆಗೂ. ಯಾಕೆಂದ್ರೆ complete comedy oriented cinema. And ಈ ಚಿತ್ರದಲ್ಲಿ ಈಗಾಗಲೇ ನೋಡಿದ್ರ ಒಂದು ಹಾಡು ಬಂತು. ಹಾಡಲ್ಲಿ ಎಷ್ಟು ಜನ ಕಲಾವಿದರಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು ಮಟ್ಟಿಗೆ ನಗಿಸ್ತಾರೆ, ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತ ನಿಮಗೆ ಈಗಾಗಲೇ ಗೊತ್ತಾಗಿದೆ. ನಾನು ಪದೇ ಪದೇ ಹೇಳೋ ಅವಶ್ಯಕತೆನೇ ಇಲ್ಲ. ಸೊ ಹಾಗಾಗಿ ಇಪ್ಪತ್ತ್ಮೂರಕ್ಕೆ ಬನ್ನಿ, ಇಪ್ಪತ್ತ್ಮೂರರಿಂದ ನೂರು ದಿನಗಳ ಕಾಲ ಎಂಟರ್ಟೈನ್ಮೆಂಟ್ ತಗೊಳ್ಳಿ. ಒಟ್ಟು ಹಂಡ್ರೆಡ್ ಡೇಸ್ ಆಗ್ಬೇಕು ನಮ್ಮ ಸಿನಿಮಾ ಅಷ್ಟೇ.
ನಿಜವಾಗ್ಲು.
ಯಾಕೆಂದ್ರೆ ನಾವು ಸುಮಾರು ವರ್ಷಗಳಿಂದ ಕನ್ನಡ ಸಿನಿಮಾ ಬಗ್ಗೆ ಯೋಚನೆ ಮಾಡ್ತಿದ್ವಿ, ಯಾಕೆ ನಮ್ಮ ಜನ ಕನ್ನಡ ಸಿನಿಮಾಗೆ ಬರ್ತಿಲ್ಲ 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 ಅಂತ. ಆದ್ರೆ ನನ್ನ ಆತ್ಮೀಯ ಗೆಳೆಯರಿಬ್ಬರ ಸಿನಿಮಾ ಇವತ್ತು ರಿಲೀಸ್ ಆಯ್ತು ನಿನ್ನೆ ಮೊನ್ನೆ. ಒಂದು ಭೀಮ, ಮತ್ತೊಂದು ಕೃಷ್ಣಂ ಪ್ರಣಯ ಸಖಿ. ಅಂದ್ರೆ ನಮ್ಮ ದುನಿಯಾ ವಿಜಯ್ ಅವ್ರದ್ದು ಹಾಗೂ ನಮ್ಮ ಗಣೇಶ್ ಅವ್ರದ್ದು. ಎರಡಕ್ಕೂ ಕೂಡ ನಮ್ಮ ನೋವನ್ನು ಅರ್ಥ, ನಮ್ಮ ಚಿತ್ರರಂಗದ ನೋವನ್ನು ಅರ್ಕೊಂಡಂತ ನಮ್ಮ ಜನ ಮತ್ತೊಮ್ಮೆ ಥಿಯೇಟರ್ಗೆ ನುಗ್ಗಿ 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 ಬರ್ತಾ ಇರೋದು ನೋಡಿ ತುಂಬಾ ಖುಷಿ ಆಗೋಯ್ತು. ಯಾಕೆಂದ್ರೆ ನಮ್ಮ ಕರ್ನಾಟಕ ಜನ ಯಾವತ್ತೂ ನಮ್ಮನ್ನು ಕೈ ಬಿಟ್ಟಿಲ್ಲ, ಅವ್ರು ಬಿಡೋದು ಇಲ್ಲ ಅಂತ ಎರಡು ಚಿತ್ರಗಳಿಂದ ಗೊತ್ತಾಗಿದೆ. ಎಲ್ಲ ಕಡೆ ಇಡೀ ಕರ್ನಾಟಕದಲ್ಲಿ ಎರಡೂ ಚಿತ್ರಗಳು ಕೂಡ ತುಂಬಾ ಹೌಸ್ಫುಲ್ ಹೋಗ್ತಾ ಇದೆ. ಇದು ನಾನು ಹೆಮ್ಮೆಯಿಂದ ಹೇಳ್ಕೊತಿರೋದು. ನಮ್ಮ ಕನ್ನಡ ಚಿತ್ರರಂಗ, ನಮ್ಮ ಕನ್ನಡ ಸಿನಿಮಾಗಳು ಹಾಗೂ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನೀವಿಟ್ಟಿರುವಂಥ ಪ್ರೀತಿ, ವಿಶ್ವಾಸ, ನಂಬಿಕೆ ಯಾವತ್ತೂ ಸುಳ್ಳಾಗೋದಿಲ್ಲ, ನೀವು ಯಾವತ್ತೂ ಕೈ ಬಿಡೋದಿಲ್ಲ ಅಂತ. ಹಾಗಾಗಿ ನಿಮ್ಮ ಪ್ರೀತಿಯನ್ನ ಮತ್ತು ಆ, ನಿಮ್ಮ ಬರುವಿಕೆಯನ್ನ ನಮ್ಮ ಪೌಡರ್ ಚಿತ್ರ ಇಪ್ಪತ್ಮೂರಕ್ಕೆ ಅದೇ ನಿರೀಕ್ಷೆಯನ್ನು ನಾವು ಕೂಡ ಮಾಡ್ತಿರ್ತೀವಿ. ದಯವಿಟ್ಟು ಇಡೀ ಕುಟುಂಬ ಸಮೇತ ಬನ್ನಿ, ಇಡೀ ಕುಟುಂಬ ಆ, ಗೋಸ್ಕರನೇ ಈ ಸಿನಿಮಾ ಮಾಡಿರೋದು. ಹಾಗಾಗಿ ನಿಮ್ಮ ಬರುವಿಕೆ ಬರುವಿಕೆಯನ್ನ ಪ್ರತಿ ಥಿಯೇಟರ್ಗೆ ಬಂದು ನಾವು ನಿಮ್ಮನ್ನ ಸ್ವಾಗತ ಮಾಡ್ತೀವಿ, ನಿಮ್ಮೆಲ್ಲರನ್ನ ಬರಮಾಡ್ಕೊಳ್ತೀವಿ. ನೋಡೋದನ್ನ ಮರಿಬೇಡಿ, ನೋಡ್ತೀರಲ್ಲ? Thank you.